ಬಿಗ್ ಬಾಸ್ನಲ್ಲಿ ಈಗ ರಕ್ಷಿತಾ ಮೇಲೆ ಕೈ ಮಾಡಿಬಿಟ್ರೆ ಜಾನ್ವಿ ಅವರು. ಹಾಗಾದ್ರೆ ಏನು ನಡೀತಿಲ್ಲಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಬಿಗ್ ಬಾಸ್ನಲ್ಲಿ ಈಗ ರಕ್ಷಿತಾ ಮೇಲೇ ಕೈ ಮಾಡಿದ್ದಾರೆ ಜಾನ್ವಿ ಅಂತ ಹೇಳ್ಬೋದು. ಹೌದು, ನೇರವಾಗಿ ಎದೆ ಹಿಡಿದು ನೂಕ್ಬಿಟ್ಟಿದ್ದಾರೆ. ಇನ್ನು ರಕ್ಷಿತಾ ಬಂದು ಮೇಲಿನ ಮೇಲೆ ಕೇಳಿದ್ದಾರೆ, ಜಾನ್ವಿ ಮಾತಾಡಿರೋದಂತ, ಹಾಗೆ ಜಾನ್ವಿ ಹೇಳಿದಂಥ ಇವಳು ಬರೀ ಏನೇನು ಬೇಕಾದ್ರೂ ಮಾತಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು, ಇಂಥವ್ರಿಗೆಲ್ಲ ಆದ್ಯತೆಯಲ್ಲಿ ಕೊಡಬಾರ್ದು, ಇವಳೇನು ದೊಡ್ಡ ಸಾಧಕಿ ಅಲ್ಲ ಎಂಬುವಂಥ ವೀಡಿಯೋವನ್ನು ಬಿಗ್ ಬಾಸ್ ನೇರವಾಗಿ ಇಂದು ಟೆಲಿವಿಷನ್ ಅಂದರೆ ಬಿಗ್ ಬಾಸ್ ಮನೆಯೊಳಗಿರುವಂಥ ಟೆಲಿವಿಷನಲ್ಲಿ ತೋರಿಸ್ತಾರೆ. ಎಲ್ಲರನ್ನೂ ಕಾ ಗಾ ಇದ್ರ ಏರಿಯಾಗೆ ಬನ್ನಿ, ಹಾಲಿಗೆ ಬನ್ನಿ ಅಂತ ಹೇಳ್ತಾರೆ. ಹಾಲಿಗೆ ಬಂದಂಥ ಸಂದರ್ಭದಲ್ಲಿ ಟಿ ವಿಲಿ ಇದನ್ನು ಪ್ಲೇ ಮಾಡ್ತಾರೆ. ಅಲ್ಲಿ ನೋಡಿದಂತಹ ನೇರವಾಗಿ ಇಷ್ಟ ತನಕ ಜೋ ಅಶ್ವಿನಿಯವರ ಮೇಲೆ ಇದ್ದಂಥ ಕೋಪ, ಹಾಗೆ ಅಶ್ವಿನಿಯವರು ಸಪೋರ್ಟ್ ಮಾಡಿದ ರೀತಿ ಎಲ್ಲದನ್ನು ನೋಡಿದಂಥ ಮನವರಿಕೆ ಮಾಡಿಕೊಂಡು ಅಶ್ವಿನಿ ಬರೀ ತಪ್ಪಾಯ್ತು ಅಂತ ಕೇಳಿ ಜಾನ್ವಿ ಜೊತೆ ಜಗಳ ಕೇಳಿದ್ದು, ನೀವೆಲ್ಲಿಂದ ಬಂದಿದ್ದು, ನೀವೇನು ದೊಡ್ಡ ಸಾಧನೆ ಮಾಡಿದ್ದೀರ ಅಂತ ಅಂದ್ಕೊಂಡಿದ್ದೀರ ಅಂತ ಹೇಳಿ ಸಾಕಷ್ಟು ಮಾತಿಗೆ ಮಾತು ಬೆಳೆದಂಥ ಸಂದರ್ಭದಲ್ಲಿ ನೇರವಾಗಿ ಎದೆ ಹಿಡಿದು ನೂಕ್ಬಿಟ್ಟಿದ್ದಾರೆ ಜಾನ್ವಿ ಅಂತ ಹೇಳ್ಬೋದು. ಸದ್ಯಕ್ಕೆ ರಕ್ಷಿತಾ ಅವರು ದೊಡ್ಡ ಮಟ್ಟಿಗೆ ಈಗ ಗಲಾಟೆ.